ವಿರೋಧಿ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಡೌನ್, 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 ಡೌನ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜನನಾಯಕರಾದಂತ ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತೊಮ್ಮೆ ಹೇಳಿ, ಸಿದ್ದರಾಮಯ್ಯ.
ಮಹಿಳಾ ವಿರೋಧಿ ಬಿಜೆಪಿಗೆ, ಮಹಿಳಾ ವಿರೋಧಿ ಬಿಜೆಪಿಗೆ, ರೈತ ವಿರೋಧಿ ಬಿಜೆಪಿ
ಪಕ್ಷಕ್ಕೆ, ಕಾರ್ಮಿಕರ ವಿರೋಧಿ ಬಿಜೆಪಿ ಪಕ್ಷಕ್ಕೆ, ಭ್ರಷ್ಟ ಬಿಜೆಪಿಗೆ, ಭ್ರಷ್ಟ ಅಶೋಕನಿಗೆ, ಭ್ರಷ್ಟ ಬಿಎಸ್ವೈಗೆ, ಭ್ರಷ್ಟ ವಿಜಯೇಂದ್ರನಿಗೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಬಿಜೆಪಿಗೆ, ಶೋಷಿತ ಸಮುದಾಯದ ನಾಯಕರ ವಿರೋಧಿಗಳಿಗೆ ಡೌನ್, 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 ಡೌನ್. ಅಲ್ಪಸಂಖ್ಯಾತ ವಿರೋಧಿಗಳಾದ ಬಿಜೆಪಿ ಪಕ್ಷಕ್ಕೆ, ಅಲ್ಪಸಂಖ್ಯಾತ ವಿರೋಧಿಗಳಾದ ಬಿಜೆಪಿ ಪಕ್ಷಕ್ಕೆ, ಅಲ್ಪಸಂಖ್ಯಾತ ವಿರೋಧಿ ಜೆಡಿಎಸ್ ಪಕ್ಷಕ್ಕೆ, ಅಲ್ಪಸಂಖ್ಯಾತ
ಅಧಿಕಾರಿಗಳನ್ನು ತನಿಖೆ ಮುಗಿದ ನಂತರ ಅವರನ್ನು ಕಡ್ಡಾಯವಾಗಿ ವರ್ಗಾಯಿಸುವುದು. ನಿರ್ಣಯ 5, ಕೂಡ ಈಗ ಇರುವ ಆಡಳಿತ ವ್ಯವಸ್ಥೆಯನ್ನ ತಿದ್ದುಪಡಿ ತಂದು ಹೊಸ ನೀತಿಯನ್ನ ರೂಪಿಸುವುದು. ಧನ್ಯವಾದಗಳು. 4, ನಿರ್ಣಯ 6, 16 ಕುಂಟೆ ಏನು ಜಾಗ ಇದೆ, ಆ ಜಾಗವನ್ನ ಅವ್ರಿಗೆ ವಾಪಸ್ ಕೊಡುವ ನಿರ್ಣಯವನ್ನ ಮೂಡ ತೆಗೆದುಕೊಳ್ಬೇಕು. ಮತ್ತು 50-50ರ ಅನುಪಾತ ಯೋಜನೆಯನ್ನ ಕೂಡಲೇ ರದ್ದುಗೊಳಿಸಬೇಕು. ಮತ್ತು 45 ವರ್ಷಗಳ ಹಿಂದಿನ ಮುಖ್ಯಮಂತ್ರಿಗಳಾಗಿದ್ದಂತಹ ಅವರ ಆಸ್ತಿಯ ವಿವರಗಳನ್ನ ಸರ್ಕಾರ ಘೋಷಣೆ ಮಾಡಬೇಕು. ಹಾಗೂ 50-50 ಅನುಪಾತದಿಂದ ಕೆಲಸನ ಸರ್ಕಾರ ಮಾಡಬೇಕು. ಇಷ್ಟು ನಿರ್ಣಯಗಳನ್ನ ನಾನು ಮಂಡಿಸಿದ್ದೇನೆ. ಈ ನಿರ್ಣಯಗಳಿಗೆ ಎಲ್ಲ ಅನುಮೋದನೆ ಕೊಟ್ಟಿದ್ದೀರಾ. ತಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಈ ಹೋರಾಟವನ್ನು ನಿಮಗೆ ಸತತವಾಗಿ ಮುಂದುವರ್ಸೋಣ. ನಿಮ್ಗೆಲ್ಲ ಇದು ಈಗ ಬಹಳ ಒಂದು ವ್ಯವಸ್ಥಿತ ಹುನ್ನಾರ ನಡೀತಾ ಇದೆ. RTI ಕಾರ್ಯಕರ್ತರು ಅಂತ ಹೇಳ್ಕೊಂಡು ಕೆಲವು ದಾಖಲೆಗಳನ್ನ ಇಟ್ಕೊಂಡು, ಬೋಗಸ್ ದಾಖಲೆಗಳನ್ನ ಇಟ್ಕೊಂಡು ಕಿರುಕುಳ ಕೊಡುವಂತ ಕೆಲಸ ಆಗ್ತಾ ಇದೆ. ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನ ಸರ್ಕಾರ ತಗೋಬೇಕು, ಪೊಲೀಸ್ ಇಲಾಖೆ ತಗೋಬೇಕು ಅಂತ ಹೇಳಿ ಒಂದು ನಿಯಮವನ್ನು ಕೂಡ ಮಾಡಿರ್ತೇವೆ. ಕಾರ್ಯಕರ್ತರು ಅಂದ್ರೆ ಸಾಕು, ಎಲ್ಲರೂ ಆಗುತ್ತೆ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮೆಲ್ಲ ಹಿಂದುಳಿದ ವರ್ಗದ ದಲಿತ ಮುಖಂಡರಿಗೆ, ಅಲ್ಪಸಂಖ್ಯಾತ ಏನು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ನಮ್ಮೆಲ್ಲರ ನಾಯಕರಾದಂಥ ಶೋಷಿತ ವರ್ಗಗಳ ಅಸ್ಮಿತೆಯಾದಂಥ ಸಿದ್ದರಾಮಯ್ಯನವರ ವಿರುದ್ಧ ಬಿಜೆಪಿ ಮತ್ತು ಜೆಡಿಎಸ್ ತೇಜೋವಧೆ ಮಾಡುವಂಥದ್ದು, ಅವ್ರಿಗೆ ಕಿರುಕುಳ ಕೊಡುವಂಥದ್ದು ಮತ್ತು ಸರ್ಕಾರವನ್ನ ಅಸ್ಥಿರಗೊಳಿಸುವಂಥ ಹುನ್ನಾರವನ್ನ ಮಾಡ್ತಾ ಇದ್ದಾರೆ. ಇದು ತೀವ್ರ ಖಂಡನೀಯ. ಅಹಿಂದ ನಾಯಕರಾಗಿ, ಸಾಮಾಜಿಕ ನ್ಯಾಯದ ಹರಿಕಾರರಾಗಿ ಶೋಷಿತ ಸಮುದಾಯಗಳಿಗೆ ಒಂದು ದೊಡ್ಡ ಶಕ್ತಿಯನ್ನ ಕೊಟ್ಟಿದ್ದಾರೆ. ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಈ ಸಮಾಜಗಳು ಅವರಿಂದ ಬಹಳಷ್ಟು ಯೋಜನೆಗಳನ್ನ ಕೊಟ್ಟಿದ್ದಾರೆ ಅವರ ಅಭಿವೃದ್ಧಿಗೆ. ಸೊ ಆ ಕಾರಣಕ್ಕಾಗಿ ಇಂಥೊಬ್ಬ ಮಹಾನ್ ನಾಯಕನ್ನ ತೇಜೋವಧೆ ಮಾಡುವಂತ ಕೆಲಸನ, ಅವರ ರಾಜಕೀಯ ಬದುಕಿಗೆ ಕಪ್ಪು ಚುಕ್ಕೆ ಮಾಡಬೇಕು ಅಂತೇಳಿ ಇವತ್ತು ಬಿಜೆಪಿ ಜೆಡಿಎಸ್ ರಾಜಕೀಯ ಹುನ್ನಾರ ಮಾಡ್ತಾ ಇರುವಂಥದ್ದು. ಸೊ ಆ ಕಾರಣಕ್ಕಾಗಿ ನಾವು ಇವತ್ತು ಅಹಿಂದ ಸಮುದಾಯಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯ ಪರಕೆ ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ. ಇದ್ರ ಉದ್ದೇಶ ಅಷ್ಟೇ, ಹೀಗೆ ಅವರು ತೇಜೋವಧೆ ಮಾಡುವ ಸಿದ್ದರಾಮಯ್ಯನವರ ವಿರುದ್ಧ ರಾಜಕೀಯ ಹುನ್ನಾರ ಮಾಡುವಂಥದ್ದು, ತೇಜೋವಧೆ ಮಾಡುವಂಥದ್ದು, ಸರ್ಕಾರವನ್ನು ಅಸ್ಥಿರಗೊಳಿಸುವಂತ ಕೆಲಸವನ್ನ ಹೀಗೆ ಮುಂದುವರ್ಸಿದ್ರೆ ಅವರ ವಿರುದ್ಧ ಇಡೀ ರಾಜ್ಯದಲ್ಲಿ ದಂಗೆ ಏಳ್ಬೇಕಾಗ್ತದೆ. ಐದು ಸಮುದಾಯಗಳು ಬಿಜೆಪಿ ಜೆಡಿಎಸ್ ನ ಗುಡಿಸಾಕ್ಬೇಕಾಗ್ತದೆ ಕರ್ನಾಟಕ ರಾಜ್ಯದಿಂದ. ರಕ್ತಪಾತ ಆಗ್ತದೆ ಸಿದ್ದರಾಮಯ್ಯನವರೆಲ್ಲ ಮುಟ್ಟಿದ್ರೆ ಮುಂದಿನ ದಿನಗಳಲ್ಲಿ. ನೀವು ಆ ವಿಷಯಾಧಾರಿತವಾಗಿ ಹೋರಾಟ ಮಾಡಿ, ಅದು ಬೇರೆ. ಆದ್ರೆ ರಾಜಕೀಯ ಹುನ್ನಾರ ಮಾಡುವಂಥದ್ದು, ಅವ್ರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಸುವಂತ ಕೆಲಸ ಮಾಡೋಕ್ಕೆ ಕೈ ಹಾಕಿದ್ರೆ ಅದರ ಪರಿಣಾಮವನ್ನ ಬಿಜೆಪಿ ಜೆಡಿಎಸ್ ಪಕ್ಷ ಎದುರಿಸಬೇಕಾಗ್ತದೆ. ಆ ಕಾರಣಕ್ಕಾಗಿ ಮೂಡ ಭ್ರಷ್ಟಾಚಾರವನ್ನ ಇಟ್ಕೊಂಡು ಇವರು ಅವ್ರ ವಿರುದ್ಧ ಹೋರಾಟ ಮಾಡೋದು, ರಾಜೀನಾಮೆ ಕೇಳುವಂಥದ್ದು ಎಷ್ಟು ನೈತಿಕವಾಗಿ ಸರಿ ಅಂತ ಹೇಳಿ. ಯಾಕೆಂದ್ರೆ 2021ರಲ್ಲಿ ಯಡಿಯೂರಪ್ಪನ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಮೂಡದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತು. ಅದ್ರ ವಿರುದ್ಧ ನಾನು ಸಿಬಿಐ ತನಿಖೆ ಮಾಡಿ ಅಂತೇಳಿ ಹೋರಾಟ ಮಾಡಿದ್ದೆ. ಆಗ DB Natesh ಅಂತೇಳಿ ಕಮಿಷನರ್ ಇದ್ರು. ಆಗ BY Vijayendra ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾಗಿದ್ರು, ಅವ್ರ ತಂದೆನೇ ಮುಖ್ಯಮಂತ್ರಿ ಆಗಿದ್ರು. ಅವತ್ತು ಮೂಡದಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರಗಳು ಬಹಳಷ್ಟು ನಡೆದಿದೆ. ಅವತ್ತೇ 1000 ಕೋಟಿಗೂ ಹೆಚ್ಚು ಭ್ರಷ್ಟಾಚಾರ ನಡೀತು. ಅದ್ರ ವಿರುದ್ಧ ನಾನು ಹೋರಾಟ ಮಾಡಿದ್ದೆ. ನಿಜಕ್ಕೂ ಹೇಳ್ಬೇಕು ಅಂದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರದ ಪಿತಾಮಹ ಯಾರು ಇದ್ರೆ ಮೂಡದಲ್ಲಿ ಆ ಭ್ರಷ್ಟಾಚಾರ ಮಾಡಿರೋದು BY Vijayendra. ಭ್ರಷ್ಟಾಚಾರದ ಪಿತಾಮಹ BY Vijayendra ಅವರು. ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು. ಅವ್ರ ಶಿಷ್ಯ ಯಾರು DB Natesh ಅವ್ರ ಮೇಲೆ ಕ್ರಮ ತಗೋಬೇಕು. ಅವ್ರು ಬಂಧಿಸಿ ತನಿಖೆಗೆ ಒಳಪಡಿಸಿದ್ರೆ ಎಲ್ಲ ಹಗರಣ ಹೊರಗಡೆ ಬರ್ತದೆ. ಆ ಕಾರಣಕ್ಕೆ ನಿಮ್ಮ ತಟ್ಟೆಲೇನೆ ನೊಣ ಬಿದ್ದಿರೋದು ನೋಡಕ್ ಹೋಗ್ತಾರೆ. ಆ ಕಾರಣಕ್ಕಾಗಿ ಇವರು ರಾಜಕೀಯ ಹುನ್ನಾರ ಮಾಡ್ತಾ ಇದ್ದಾರೆ ಅಷ್ಟೇ ಹೊರತು ಇಲ್ಲಿ ಬೇರೆ ಯಾವ ಸತ್ಯಾಂಶನೂ ಇಲ್ಲ. ಮೂಡದಲ್ಲಿ 3 ಎಕರೆ ಏನು 14 ಗುಂಟೆ ಮೇಡಮ್ ಅವರ ಹೆಸರಿಗೆ ಹೋಗಿತ್ತು, ಅದಕ್ಕೆ ಬದಲಿ ನಿವೇಶನವನ್ನ ಮೂಡ ಕೊಟ್ಟಿರುವಂಥದ್ದು. ಆಗ ಬಿಜೆಪಿ ಸರ್ಕಾರನೇ ಇದ್ದಂಥದ್ದು. ನೀವೆಲ್ಲ ಮೂಡ ಏನ್ ಮಾಡ್ತಿದ್ರಿ ಸಭೆಯಲ್ಲಿ? ಆಡಳಿತ ಮಂಡಳಿ ಇದ್ದಂಥವ್ರು ಎಲ್ಲ ಬಹುಮತದಲ್ಲಿ ಬಿಜೆಪಿನೇ ಇದ್ದಿದ್ದು. ಸೊ ಆ ಕಾರಣಕ್ಕಾಗಿ ನಾನು ಈ ಒಂದು ಚಳವಳಿಯ ಮೂಲಕ ಬಿಜೆಪಿ ಜೆಡಿಎಸ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮುಂದೆ ಸಿದ್ದರಾಮಯ್ಯ ಹುನ್ನಾರ ಮಾಡಿದ್ರೆ ಅದರ ಪರಿಣಾಮ ಎದುರಿಸಬೇಕಾಗ್ತದೆ ಅಂತ ಹೇಳಿ ನಾನು.
RTA ಕಾರ್ಯಕರ್ತರು ಕೂಡ ಆರೋಪ ಮಾಡಿದ್ದಾರೆ.
ನಾನು ಹೇಳೋದು RTI ಕಾರ್ಯಕರ್ತರು ಕೆಲಸ ಮಾಡಲಿ, ಬಟ್ ಆದರೆ ಅವರು ವಾಸ್ತವಿಕವಾಗಿ ನಡ್ಕೋಬೇಕು. ಈಗ ನಾನೇ ಭ್ರಷ್ಟಾಚಾರದ ವಿರುದ್ಧ 2021ರಲ್ಲಿ ಹೋರಾಟ ಮಾಡಿದ್ದೆ. ಆಗ ಯಾರು ಪ್ರಶ್ನೆನೇ ಮಾಡಲಿಲ್ಲ, ಯಾರು ನಮ್ಗೆ ಸಪೋರ್ಟ್ ಮಾಡಲಿಲ್ಲ. ನನಗೆ ಕೊಲೆ ಬೆದರಿಕೆ ಕೂಡ ಬಂದಿದೆ ಅವತ್ತು. ಅದ್ರ ಬಗ್ಗೆ ಮಾಧ್ಯಮದ ಮೂಲಕ ನಾನು ಪ್ರಶ್ನೆ ಕೊಡಬೇಕು ಅಂತ ಹೇಳಿದ್ದೆ.
ಅವರು ಹೇಳ್ತಾರೆ ಕೊಲೆ ಬೆದರಿಕೆ ಇದೆ ನನಗೆ ಅಂತ.
ಅದೇ ನಾನು ಹೇಳ್ತಿರೋದು. ಈಗ ಇವತ್ತು ಏನಂತಂದ್ರೆ ವಾಸ್ತವಿಕತೆ ತೆಗ್ದಿರ್ಬೇಕು. ಅದ್ಬಿಟ್ಟು ನೀವು ಸಿದ್ದರಾಮಯ್ಯ ಒಬ್ಬರನ್ನೇ ಯಾಕೆ ಟಾರ್ಗೆಟ್ ಮಾಡ್ಬೇಕು RTI ಕಾರ್ಯಕರ್ತರು? ನಾನು ಹೇಳೋದು ವೈಯಕ್ತಿಕವಾಗಿ ಬಹಳಷ್ಟು ಹಗರಣ ಆಗಿದೆ. JDS ಪಕ್ಷ ಮುಖಂಡಗಳಿದ್ದಾರೆ, BJP ಪಕ್ಷ ಮುಖಂಡರು ಮಾಡಿಲ್ವಾ? ಯಡಿಯೂರಪ್ಪನವ್ರು ಏನೇನು ಮಾಡಿದ್ದಾರೆ, ಯಡಿಯೂರಪ್ಪ ಮಗ ಏನೇನು ಮಾಡಿದ್ದಾರೆ, JDS ನಾಯಕರುಗಳು ಏನೇನು ಮಾಡಿದ್ದಾರೆ, ಅವ್ರದ್ದೆಲ್ಲ ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ? ಯಾಕೆ ಸಿದ್ದರಾಮಯ್ಯ ಒಬ್ಬರನ್ನೇ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಿ? ನೀವು RTI ನಿಜಕ್ಕೂ ಪ್ರಾಮಾಣಿಕವಾಗಿದ್ರೆ, ನೀವು ಪಕ್ಷಾತೀತವಾಗಿ ಜಾತ್ಯತೀತವಾಗಿದ್ರೆ ಎಲ್ಲ ದಾಖಲೆಗಳು ಇದೆ. ಯಾರ್ಯಾರು ಏನ್ ಮಾಡಿದ್ರೆ ಎಲ್ಲರ ಮೇಲೂ ದೂರು ಕೊಡಬೇಕು. ಬರೀ ಸಿದ್ದರಾಮಯ್ಯ ಒಬ್ಬರ ಮೇಲೆ ಯಾಕೆ ನೀವು ದೂರು ಕೊಡುವಂತ ಕೆಲಸ ಮಾಡ್ತೀರಿ? ಆಗ್ಬಾರ್ದು.
ಇದು ಮುಂದುವರೆದ್ರೆ ಏನ್ ಮಾಡ್ತೀರಾ ಮುಂದೆ?
ಮುಂದೆ ಕಾನೂನು ಕ್ರಮ ತಗೊಳುತ್ತೆ ಅಷ್ಟೇ. ಮುಂದೆ ಕಾನೂನು ಇದೆ, ಕಾನೂನು ತನ್ನೇ ಕ್ರಮ ತಗೊಳುತ್ತೆ.
Nandini, BharathNewstv, Mysore.